ನನಗ್ ಬೇಕಾಗಿರೋ ಸಿಂಪಲ್ ಪ್ರಶ್ನೆ, ಯಾಕೆ ಡೆಲಿಬರೇಟ್ ಆಗಿ ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಅನನ್ಯ ಭಟ್ ಈ ಪ್ರತ್ಯೇಕ ಪ್ರಕರಣಗಳನ್ನ ಈಗ ನಡೀತಿರುವ ಎಸ್ I T ತನಿಖೆಗೆ ತಳಕ್ ಹಾಕ್ತಿದ್ದಾರೆ?
ಮೇಡಮ್, ಅದ್ರಲ್ಲೂ ನ್ಯಾಯ ಸಿಗ್ಲಿಲ್ವಲ್ಲ, ಯಾರು ಮಾಡಿದ್ರು
ಸರ್, ನೀವು ದಿನೇಶ್ ಅಲ್ಲ,
ನೀವು
ಗೊತ್ತಾಗಿಲ್ವಲ್ಲ,
ನೀವು ದಿನೇಶ್ ಅಲ್ಲ,
ಮಾತಾಡ್ಬಾರ್ದು, ನಾವು ನೀವು ಮಾತಾಡ್ಬೇಕಾದ್ರೆ
ನ್ಯಾಯನೇ ಸಿಗ್ಲಿಲ್ವಲ್ಲ,
you are not Dinesh, you
ನೀವು ಮಾತಾಡ್ಬಾರ್ದು.
ಯಾರು ಮಾಡಿದ್ರು
are not Dinesh.
ಅವ್ರು ಮಾತಾಡೋದ್ರೆ
ಗೊತ್ತಾಗಿಲ್ವಲ್ಲ.
Dinesh ಅವ್ರು,
ನಮ್ಮ ಅವಶ್ಯಕತೆ ಇಲ್ಲ.
ಸತ್ಯ
ದಿನೇಶ್ ಅವ್ರು,
ನೀವು ಮಾತಾಡ್ಬಾರ್ದು.
ಮುಂದಕ್ಕೆ ಬರ್ಲಿ,
ನಿಮ್ ಮಸೀದಿಗಳು ನಡೆಯೋದಕ್ಕೆ
ರಜಾಕ್ ಅವರೇ, ರಜಾಕ್ ಅವರೇ,
ಸತ್ಯ ಮುಂದಕ್ಕೆ
ನಾವು ಬರ್ತಾ
let us follow
ಬರ್ಲಿ,
ಇಲ್ಲ, ನಾವು ಮಾತಾಡ್ಬಾರ್ದು.
decorum, let us follow decorum.
ಪದೇ ಪದೇ ನಾವು Silent ಆಗಿದ್ದೀವಿ.
Dinesh ಅವ್ರ ಮಾತು.
ಸತ್ಯ ಬರ್ಲಿ ಮುಂದಕ್ಕೆ,
ನೀವು ಮಾತಾಡ್ಬೇಕಾದ್ರೆ ನಾವು ಮಾತಾಡಿಲ್ಲ.
Sir, you calm down sir,
ನೀವು ಮಾತಾಡಬಾರ್ದು,
ಸತ್ಯ ಮುಂದಕ್ಕೆ ಬರ್ಲಿ. ಅದ್ ಏನೇ ಇರ್ಲಿ,
sir you calm down, sir you calm
ಮಾತಾಡಬಾರ್ದು.
ಏನೇ
down.
ನೀವು ಹೇಳೋದನ್ನ
ಆಗಿರ್ಲಿ,
Narayan Swamy ಅವರೇ,
ಕೇಳಿಸ್ಕೊಂಡಿದ್ದೀವಿ, ಕೇಳಿಸ್ಕೊಳ್ಳಿ,
ಒಂದು ಕ್ರೈಮ್ ನಡೆದಿದೆ, ಒಂದು ಅಡ್ವೊಕೇಟ್
ನಾರಾಯಣ್ ಸ್ವಾಮಿ ಅವರೇ,
ಕೇಳಿಸ್ಕೊಳ್ಳಿ. ನೀವು
ಅಡ್ವೊಕೇಟ್ ಆಗಿ
ನಾರಾಯಣ್ ಸ್ವಾಮಿ ಅವರೇ,
ಅಲ್ಲ ಅಡ್ವೊಕೇಟ್ ಆಗಿ ಮಾತಾಡ್ತೀವಿ.
ಕ್ರೈಮ್ ನಡೆದಿದ್ರೆ ಯಾರು ಮಾಡಿದ್ರು
ನಾರಾಯಣ್
ನಿಮ್ಗೆ ಏನ್ ಗೊತ್ತಿದೆ ಕಾನೂನು
ಮುಂದಕ್ಕೆ
ಸ್ವಾಮಿ ಅವರೇ,
ಬಗ್ಗೆ?
ಬರ್ಲಿ, ನಮಗ್
ನಿಮ್ಗೆ ಏನ್ ಗೊತ್ತಿದೆ?
ನಾರಾಯಣ್ ಸ್ವಾಮಿ ಅವರೇ, ಲಿಸನ್
ಗೊತ್ತಲ್ಲ.
ನಿಮ್ಮ ಅಜ್ಮೀರಲ್ಲಿ ನಡೆಯೋದಕ್ಕೆ ಮಸೀದಿ ನಾವು ಬಂದಿದ್ದೀವಾ?
ಟು ಮೀ.
ನಿಮ್ಮ ಅಜ್ಮೀರಲ್ಲಿ ನಡೆಯೋದಕ್ಕೆ ನಾವು ಬಂದಿದ್ದೀವಾ?
ನಾರಾಯಣ್ ಸ್ವಾಮಿ ಅವರೇ, ಇಬ್ರದು ವಾಯ್ಸ್ ಕಟ್,
ರೇ
ತಂಗಿ
ಇಬ್ರದು ವಾಯ್ಸ್ ಕಟ್,
ನೀನ್ ಬರ್ತಿದ್ದ
ಆಗಿದ್ರೆ ನಿಮ್ ಮಾತು ಕೇಳ್ತಿದ್ರ,
ಇಬ್ಬರದು ವಾಯ್ಸ್ ಕಟ್.
ಮರ್ತಿದ್ದ ನಾನು.
ನಿಮ್ ಮಾತು ಕೇಳ್ತಿದ್ರ,
ಕರೆಕ್ಟಾಗಿ ಮಾತಾಡು.
ದಿನೇಶ್ ಅವರು,
ನಿಮ್ ರಿಲೇಟಿವ್ ಆಗಿದ್ರೆ
ಇಲ್ಲ, ನಿನ್ನ ನಾಲ್ಗೆ,
ದಿನೇಶ್ ಅವರು,
ಕುತ್ಕೊಳ್ಳಿ ಸುಮ್ನೆ.
ನಿನ್ನ ನಾಲ್ಗೆ
ದಿನೇಶ್ ಅವ್ರು ಮಾತ್ರ.
ಅವಳು ನನ್ ತಂಗಿನೇ,
ನಿನ್ಗೆ
ಇಬ್ರದು ವಾಯ್ಸ್ ಕಟ್ ಮಾಡಿ, ಕಟ್ ಮಾಡಿ ಇಬ್ರದು ವಾಯ್ಸ್
ಅವಳು ನನ್ ತಂಗಿನೇ.
ಮರ್ಯಾದೆಯಿಂದ ಮಾತಾಡ್ಬೇಕು.
ಕಟ್ ಮಾಡಿ, ಇಬ್ರದು ವಾಯ್ಸ್. ನಾರಾಯಣ್ ಸ್ವಾಮಿ ಅವರೇ, ರಜಾಕ್ ಅವರೇ, ಕಡೆ ಬಾರಿ ಹೇಳ್ತಿದ್ದೀನಿ.
ನಿನ್ ಹೆಂಡತಿ ಕರ್ಕೊಂಬ, ಮರ್ಯಾದೆಯಿಂದ ಮಾತಾಡು.
ನಾರಾಯಣ್ ಸ್ವಾಮಿ ಅವರೇ, ನಾರಾಯಣ್ ಸ್ವಾಮಿ ಅವರೇ, ರಜಾಕ್, ಇಬ್ರದು ವಾಯ್ಸ್ ಕಟ್ ಮಾಡಿ,
ಯಾರ ಹತ್ರ ಮಾತಾಡ್ತಿದ್ಯ ನೀನು?
ಸೌಜನ್ಯ ನನ್ ತಂಗಿ, ಅದಕ್ಕೆ ನ್ಯಾಯ ಅದಕ್ಕೆ
ಕಟ್ ಮಾಡಿ ವಾಯ್ಸ್ ಇಬ್ರದು. ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರ ಮಾತ್ರ, ದಿನೇಶ್ ಅವ್ರ ಮಾತ್ರ.
ಮೇಡಮ್ ನೋಡಿ, ವಕೀಲರು ನಾರಾಯಣ ಸ್ವಾಮಿ ವಕೀಲರು ವಕೀಲರೇ ಈ ಹಿಂದೆ
ಅದಕ್ಕೆ
ತಂಗಿ ಅಕ್ಕ ಇಬ್ರಿಗೂ ಹೇಳ್ತಾ ಇದೀನಿ.
ನಡೆದಿರುವಂತ ಅಷ್ಟು ಕೊಲೆಗಳಿಗೆ ಏನಾದ್ರು
ನಿನ್ನ ಧರ್ಮಕ್ಷೇತ್ರಕ್ಕೆ
ವಕೀಲ್ರೆ, ವಕೀಲ್ರೆ, ವಕೀಲರೇ, ಕಾಮ್ ಡೌನ್.
ಹೋರಾಟ ನಡೀತಾ ಇದೆ, ಹೋರಾಟ ಮಾಡಿದ್ದಾರೆ ಇವರು. ಇವ್ರಿಗೆ ಯಾಕೆ ಇವ್ರಿಗೆ ಹಿಂದೆ ಇರುವಂತ ಉತ್ಖನನ
ವಕೀಲ್ರೆ ಕಾಮ್ ಡೌನ್.
ಮನೆ ಬೆಂಕಿ
ನಡೀತಿರುವಂತ ಯಾಕೆ
ರಜಾಕ್ ಅವರೇ,
ನ್ಯಾಯ ಸಿಗಲಿ,
ಕಂಡವ್ರ ಮನೆ ಬೆಂಕಿ ಹಚ್ಚಿ
ದಿನೇಶ್ ಅವರ ನಿಮಿಷ.
ಯಾರು ಮಾಡಿದ್ರು ಗೊತ್ತಾಗ್ಲಿ,
ಹೊಟ್ಟೆದವ್ರು ನೀವು.
ನಾರಾಯಣ್ ಸ್ವಾಮಿ ಅವರೇ, ನಾನ್ ಲಾಸ್ಟ್ ಸತಿ ಹೇಳ್ತಾ ಇದ್ದೀನಿ, ರಜಾಕ್ ಅವ್ರಿಗೆ, ನಾರಾಯಣ್ ಸ್ವಾಮಿ ಅವ್ರಿಗೆ,
ಗೊತ್ತಾಗ್ಲಿ.
ಸೈಲೆಂಟ್ ಆಗಿರೋ ಕೇಳಿ.
ಇಬ್ಬರಿಗೂ ಹೇಳ್ತಾ ಇದ್ದೀನಿ.
ಆಕ್ಟಿವಿಟಿ ನಮ್ದಿದೆ.
ರಜಾಕ್ ಅವರೇ, ರಜಾಕ್ ಅವರು ನಾರಾಯಣ್ ಸ್ವಾಮಿ ಅವ್ರಿಗೆ ಇನ್ನೊಂದೇ ಒಂದು ನಿಮಿಷ ಹಿಂಗೆ ಓವರ್ಲ್ಯಾಪ್ ಆದ್ರೆ ಅನಿವಾರ್ಯವಾಗಿ ಇಬ್ರು ಆಫರ್ ಮಾಡ್ಬೇಕಾಗತ್ತೆ. ನನಗೆ ಇಷ್ಟ ಇಲ್ಲ. I respect all my panelist, ಆದ್ರೆ ಇವತ್ತು ವಿಷಯ ಚರ್ಚೆ ಆಗ್ಬೇಕು, ಜಗಳ ಅಲ್ಲ. ನಿಮ್ಮಿಬ್ಬರ ಜಗಳದಿಂದ ಮೂರ್ ಜನ ಸ್ವಾಮೀಜಿಗಳ ಸಮಯ ವ್ಯರ್ಥ ಆಗ್ತಾ ಇದೆ, ನಮ್ ವೀಕ್ಷಕರ ಸಮಯ ವ್ಯರ್ಥ ಆಗ್ತಾ ಇದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಇಬ್ಬರಲ್ಲಿ ಯಾರೇ ಓವರ್ಲ್ಯಾಪ್ ಮಾಡಿದ್ರು ಕೂಡ ಅನಿವಾರ್ಯವಾಗಿ ಮುಲಾಜಿಲ್ದೆ ಆಫರ್ ಮಾಡ್ಬೇಕಾಗತ್ತೆ, which we don't want to do. Dinesh ಅವರೇ, ಕ್ವಿಕ್ ಆಗಿ ಹೇಳಿ, ನೀವ್ ಈಗ್ಲೂ ಹೇಳಿಲ್ಲ ಯಾಕೆ ಡೆಲಿಬರೇಟ್ ಆಗಿ ಎರಡು ಪ್ರತ್ಯೇಕ ಪ್ರಕರಣಗಳನ್ನ ಒಂದೇ ಅಂತ ಹೇಳಿ ಹೇಳೋ ಪ್ರಯತ್ನ ಆಗ್ತಾ ಇದೆ.
ಎರಡು ಪ್ರತ್ಯೇಕ ಪ್ರಯತ್ನ ಪ್ರತ್ಯೇಕ ಪ್ರಕರಣ ಅಲ್ಲ ಇದು. ಈಗ ಈಗ ಏನು ಭೀಮಾ ಬಂದಿದ್ದಾನೆ, ಅಲ್ಲಿ ನೂರಾರು ಶವಗಳನ್ನು ಹುಟ್ಟಿದಾನೆ ಅಂತ ಹೇಳಿದಾನಲ್ಲ, ಈ ಹಿಂದೆ ಕೂಡ ಅದೇ ತರ ಅದೇ ತರ ಪ್ರಕರಣಗಳು ನಡೆದಿದೆ.
ಹ್ಮ್ ಹ್ಮ್
ಅದೇ ತರ ಪ್ರಕರಣಗಳು ನಡೆದಿದ್ದರಿಂದ ಈ ಎರಡು ಪ್ರಕರಣಗಳು ಒಂದೇ ಇರ್ತದೆ ಅನ್ನೋದು ನಮ್ಮ ವಾದ. ಹಾಗಂತ ನಾವು ಇಲ್ಲಿ ಎಲ್ಲೂ ಕೂಡ ಧರ್ಮದ ಧರ್ಮದ ವಿರುದ್ಧವಾಗಿ, ದೇವಸ್ಥಾನದ ವಿರುದ್ಧವಾಗಿ ಯಾರು ಕೂಡ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಇಲ್ಲಿ ನೂರಾರು ಜನ, ಲಕ್ಷಾಂತರ ಜನ ಹೋರಾಟ ಮಾಡುವಾಗ ಯಾರೋ ಒಬ್ರು ದೇವಸ್ಥಾನದ ಬಗ್ಗೆ ಮಾತಾಡಿರ್ಬೋದು.
ಹ್ಮ್ ಆ
ಅದನ್ನು ಬಿಟ್ರೆ ಹೋರಾಟಗಾರರಾಗ್ಲಿ, ವಕೀಲರಾಗ್ಲಿ, ನ್ಯಾಯಯುತವಾಗಿ ಹೋರಾಟ ಮಾಡ್ತಿರೋರು ಯಾವೊಬ್ರು ಕೂಡ ದೇವಸ್ಥಾನದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ ಏನು ಕೂಡ ಕಮೆಂಟ್ಸ್ ಮಾಡ್ತಾ ಇಲ್ಲ.
ಓ ಗಾಡ್, ಗಾಣಿಗ ಅವರೇ, ಆಯ್ತು, ನಾನ್ ಕೇಳಿಸ್ಕೊಂಡೆ, ನಾನ್ ಸಮಾಧಾನವಾಗಿ ಕೇಳಿಸ್ಕೊಂಡೆ, ಈಗ ನೀವು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ನಮ್ಗೂ ಕೂಡ ಧಾರ್ಮಿಕವಾಗಿ ದೇವಸ್ಥಾನದ ಗೌರವ ಇದೆ, ನಂಬಿಕೆ ಇದೆ.
ನಾನ್ ಸಮಾಧಾನವಾಗಿ ಕೇಳಿಸ್ಕೊಂಡೆ, ನೀವು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ದೇವಸ್ಥಾನದ ಬಗ್ಗೆ ಮಾತನಾಡ್ತಿಲ್ಲ, ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ತಿಲ್ಲ ಅಂತ ನೀವ್ ಹೇಳಿದ್ರೆ ಜನ ಮೂರ್ಖರಲ್ಲ. ಜೆಸಿಬಿ ಹತ್ತಿಸ್ಬೇಕು ಅಣ್ಣಪ್ಪ ಹಾಗೆ ಮಂಜುನಾಥ ಅವನ ಬಗ್ಗೆ ನನಗೆ ಯಾವುದೇ ರೀತಿಯಾದ ನಂಬಿಕೆ ಉಳಿದಿಲ್ಲ ಅಂತ ಹೇಳಿರೋದು ನೀವ್ ಹೇಳ್ತಿರೋ ಹೋರಾಟಗಾರರೇ. Point number one. Point number two, ಪ್ರತ್ಯೇಕ ಪ್ರಕರಣಗಳನ್ನ ಒಂದಾಗಿ ನೋಡಬೇಕು ಅನ್ನೋದು ನಿಮ್ಮ ಅನುಮಾನ, ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ನಿಮ್ಮ ಅನುಮಾನ. ಆದ್ರೆ ಕಾನೂನು ಹಾಗೆ ತನಿಖೆಯ ಪ್ರಕ್ರಿಯೆಗಳು ನಿಮ್ಮಂತ ಅಥವಾ ನನ್ನಂತ ಸಾಮಾನ್ಯರ ಅನಿಸಿಕೆಗಳು, ಅಭಿಪ್ರಾಯಗಳು, ಊಹೆಗಳು, ಕಲ್ಪನೆಗಳ ಆಧಾರದ ಮೇಲೆ ನಡೆಯೋದಿಲ್ಲ. ಅನನ್ಯ ಪ್ರಕರಣ ಬೇರೆ, ಸೌಜನ್ಯ ಪ್ರಕರಣ ಬೇರೆ, ಭೀಮಾ ಅಂತ ಕರೆಸ್ಕೊಳ್ತಾ ಇರುವ ಈ ದೂರುದಾರ ತಂದಿರೋ ಪ್ರಕರಣ ಬೇರೆ. ಇದನ್ನ ವೀಕ್ಷಕರು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಬೇಕು.
Point number ಆರಲ್ಲಿ ಮೂಳೆ ಸಿಕ್ತಲ್ಲ Madam, ಮೂಳೆ ಸಿಕ್ತಲ್ಲ madam, ಇನ್ನೇನ್ ಪ್ರೂಫ್ ಬೇಕು?
Bhima sir, let me complete. I request you, let me complete. I request you, let me complete.
ನಡೀಲಿ ಬಿಡಿ ತನಿಖೆ.
Razak ಅವರೇ, let me complete.
ಕಾನೂನು ಅಂದ್ರೆ ಗೌರವ ಇರ್ಬೇಕಲ್ಲ ಮೇಡಮ್.
ಭೀಮಾ ತಂದಿರುವ, ಭೀಮಾ ಅಂತ ಕರೆಸ್ಕೊಂಡಿರುವ ಭೀಮಾ ಅಂತ ಕರೆಸ್ಕೊಂಡಿರುವ ವ್ಯಕ್ತಿ ತಂದಿರುವ ಪ್ರಕರಣಕ್ಕೂ
ನೀವು ನಾವು ವಾಪಟ್ಬಿಟ್ಟು ಇಲ್ಲ ತನಿಖೆ ನಿಲ್ಸಿ ಅಂದ್ರೆ ತನಿಖೆ ನಿಲ್ಸ್ಕೊಂಬಾರ್ದು, ತನಿಖೆ
ಸಾಕ್ರಿ, ಏನ್ ಮಾತಾಡ್ತೀರಿ
ಇಲ್ಲಿ ಯಾರೂ
ನಿಲ್ಲೋದ್
ಸುಮ್ಮನೆ
ತನಿಖೆಗೆ ಅಡ್ಡಿಪಡಿಸ್ತಾ
ಯಾಕ್ ಬೇಕು?
ಚರ್ಚೆಯನ್ನ ಹಾಳು ಮಾಡಬೇಡಿ.
ಇಲ್ಲ, ಇಲ್ಲಿ ಯಾರೂ ತನಿಖೆಗೆ ಅಡ್ಡಿಪಡಿಸ್ತಾ ಇಲ್ಲ, ತನಿಖೆ ಪ್ರಶ್ನೆ ಕೂಡ ಮಾಡ್ತಾ ಇಲ್ಲ.
ಹಾ,
ಆದ್ರೆ ತನಿಖೆನ ತನಿಖೆನ ನೀವು ಬೇರೆ ಪ್ರಕರಣಗಳನ್ನ ಕವರ್ ಅಪ್ ಮಾಡ್ಲಿಕ್ಕೆ ಅಥವಾ ಆ ಪ್ರಕರಣಗಳನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಬಳಕೆ ಮಾಡೋಂಗಿಲ್ಲ.
ಮತ್ತೇನಿಗೆ ಪ್ರತಿಭಟನೆ ನಡೆದಿರೋದು ಇವತ್ತು ರಾಜ್ಯದಲ್ಲೆಲ್ಲ? ಹಾ, ಯಾರ್ ಯಾರು ಇಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ
Second breaking on air, second breaking on air.
Madam, ನೀವು ನೀವು
ಹೀಗಾಗಿ ತಾಳ್ಮೆ ಕಳೆದುಕೊಳ್ತಾ ಇದೆ ಹಿಂದೂ ಸಮಾಜ. ಯಾಕಾಗಿ ಹೇಳಿದ್ದು ನಿಜವಾಗದೆ ಹೋದ್ರೆ, ಈ ದೂರುದಾರಿ ಹೇಳಿದ್ದು ನಿಜವಾಗದೆ ಹೋದ್ರೆ ಆತನನ್ನ ಗುಂಡಿಟ್ಟು ಕೊಲ್ಲಿ ಹೇಳ್ತಿರೋದು ನಾನಲ್ಲ, ಹೇಳ್ತಿರೋದು ಹಿಂದೂ ಸಮಾಜದ ಮುಖಂಡರು. ಅಪಪ್ರಚಾರ ಮಾಡ್ತಿರೋ ಸಾಬೀತಾದ್ರೆ ಅವರನ್ನ ಗಲ್ಲಿಗೇರಿಸಬೇಕು. ಯಾಕಂದ್ರೆ ಮಾಡ್ತಿರೋದು ಸಾಮಾನ್ಯ ಆರೋಪ ಅಲ್ಲ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಗುರಿಯಾಗಿಸ್ಕೊಂಡು ಮಾಡ್ತಿರೋ ಆರೋಪ. ಏನೂ ಸಿಗದೆ ಹೋದ್ರೆ, ಪುರಾವೆಗಳು ಸಾಕ್ಷ್ಯಗಳು ಸಿಗದೆ ಹೋದ್ರೆ, ಸಿಕ್ಕೇ ಇಲ್ಲ ಅಂತ ಹೇಳ್ತಿಲ್ಲ, ಮುಂದೊಂದಿನ ತನಿಖೆ ಕಂಪ್ಲೀಟ್ ಆದಾಗ್ಲೂ ಕೂಡ ಏನು ಸಿಗದೆ ಹೋದ್ರೆ ಪೊರ್ಕೆ ಸೇವೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ರೇಣುಕಾಚಾರ್ಯ ಅವರ ಹೇಳಿಕೆ ಇದೆ, ಕೇಳಿಸ್ಕೊಳ್ಳಿ, ಚರ್ಚೆ ಮುಂದುವರ್ಸೋಣ.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಎಸ್ ಐ ಟಿ ತನಿಖೆ ಮಾಡಲಿ, ಎಷ್ಟು ದಿವಸ ಬೇಕು ತನಿಖೆ ಮಾಡಕ್ಕೆ? ಅರೆ ಹದಿನೆಂಟು ಇಪ್ಪ ಹದಿನೆಂಟು ಅಡಿ ಆಗಲ್ಲ, ಇಪ್ಪತ್ತಡಿ ಆಳ ತೆಗೆರುವ ಒಂದು ಅಸ್ಥಿ ಪಂಜರ ಸಿಗ್ತಲ್ಲ ಅಂದ್ರೆ ಇದು ಷಡ್ಯಂತ್ರ. ನಾನು ಹೇಳ್ತೀನಿ, ಅನಾಮಿಕ ವ್ಯಕ್ತಿ ಯಾರು ದೂರ್ ಕೊಡಿದ್ರೆ ಅವನಿಗೆ ಗುಂಡಿಟ್ಟು ಹೊಡಿಬೇಕು. ಮತ್ತು ಇವತ್ತು ಅಂತ ತಕ್ಷಣ ಯಾರು ಧರ್ಮಸ್ಥಳದ ಬಗ್ಗೆ ಹೆಗ್ಡೆ ಪೂಜೆ ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಅವರ ಬಂಧಿಸಿ ಗಲ್ಲಿಗೇರ್ಸೋಕು. ಇದೇ ರೀತಿ ಸರ್ಕಾರ ಧೋರಣೆ ಮುಂದುವರೆದ್ರೆ ನಾವು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿಂದ ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಪರಕೆ ಸೇವೆ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಾವು.
ಆಯ್ತು, ನನಗ್ ಬೇಕಾಗಿರೋ ಸಿಂಪಲ್ ಪ್ರಶ್ನೆ, ಯಾಕೆ ಡೆಲಿಬರೇಟ್ ಆಗಿ ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಅನನ್ಯ ಭಟ್ ಈ ಪ್ರತ್ಯೇಕ ಪ್ರಕರಣಗಳನ್ನ ಈಗ ನಡೀತಿರುವ ಎಸ್ ಐ ಟಿ ತನಿಖೆಗೆ ತಳಕ್ ಹಾಕ್ತಿದ್ದಾರೆ?
ಮೇಡಮ್? ಅದ್ರಲ್ಲೂ ನ್ಯಾಯ ಸಿಗ್ಲಿಲ್ವಲ್ಲ, ಯಾರು ಮಾಡಿದ್ರು
ಸರ್, ನೀವು ದಿನೇಶ್ ಅಲ್ಲ,
ನೀವು
ಗೊತ್ತಾಗಿಲ್ವಲ್ಲ,
ನೀವು ದಿನೇಶ್ ಅಲ್ಲ,
ಮಾತಾಡ್ಬಾರ್ದು, ನಾವು ನೀವು ಮಾತಾಡ್ಬೇಕು,
ನ್ಯಾಯನೇ ಸಿಗ್ಲಿಲ್ವಲ್ಲ,
you are not Dinesh,
ಮಾತಾಡ್ಬಾರ್ದು.
ಯಾರ್ ಮಾಡಿದ್ರು ಗೊತ್ತಾಗಿಲ್ವಲ್ಲ.
you are not Dinesh. Dinesh out,
ನಮ್ಮ ಅವಶ್ಯಕತೆ ಇಲ್ಲ,
ಸತ್ಯ
Dinesh out.
ನೀವು ಮಾತಾಡ್ಬಾರ್ದು.
ಮುಂದಕ್ಕೆ ಬರ್ಲಿ.
ನಿಮ್ ಬಸ್ಸಿಟಿಗಳು ನಡೆಯೋದಕ್ಕೆ ಎಸ್ I
Razak ಅವರೇ, ರಜಾಕ್ ಅವರೇ, Let us follow decorum, let us follow decorum.
ಬರ್ತಾ ಇಲ್ಲ, ನಾವು ಮಾತಾಡ್ಬಾರ್ದು. ಪದೇ ಪದೇ ನಾವು Silent ಆಗಿದ್ದೀವಿ.
Dinesh ಅವ್ರ ಮಾತು.
ಸತ್ಯ ಬರ್ಲಿ ಮುಂದಕ್ಕೆ,
ನೀವು ಮಾತಾಡ್ಬೇಕಾದ್ರೆ ನಾವು ಮಾತಾಡಿಲ್ಲ.
Sir, you calm down sir,
ನೀವು ಮಾತಾಡಬಾರ್ದು,
ಸತ್ಯ ಮುಂದಕ್ಕೆ ಬರ್ಲಿ. ಅದ್ ಏನೇ ಇರ್ಲಿ,
sir you calm down,
ಮಾತಾಡಬಾರ್ದು.
ಅದ್ ಏನೇ
sir you calm down.
ನೀವು ಹೇಳೋದನ್ನ
ಆಗಿರ್ಲಿ,
Narayana Swamy ಅವರೇ,
ಕೇಳಿಸ್ಕೊಂಡಿದ್ದೀವಿ, ಕೇಳಿಸ್ಕೊಳ್ಳಿ,
ಒಂದು ಕ್ರೈಮ್ ನಡೆದಿದೆ, ಒಂದು ಅಡ್ವೊಕೇಟ್
ನಾರಾಯಣ ಸ್ವಾಮಿ ಅವರೇ,
ಕೇಳಿಸ್ಕೊಳ್ಳಿ ನೀವು.
ಅಡ್ವೊಕೇಟ್ ಆಗಿ
ನಾರಾಯಣ ಸ್ವಾಮಿ ಅವರೇ,
ಅಲ್ಲ, ಅಡ್ವೊಕೇಟ್ ಆಗಿ ಮಾತಾಡ್ತೀರಿ.
ಕ್ರೈಮ್ ನಡೆದಿದೆ, ಯಾರು ಮಾಡಿದ್ರು
ನಾರಾಯಣ
ನಿಮ್ಗೆ ಏನ್ ಗೊತ್ತಿದೆ ಕಾನೂನು
ಮುಂದಕ್ಕೆ
ಸ್ವಾಮಿ ಅವರೇ,
ಬಗ್ಗೆ?
ಬರ್ಲಿ, ನಮಗ್
ನಿಮ್ಗೆ ಏನ್ ಗೊತ್ತಿದೆ?
ನಾರಾಯಣ ಸ್ವಾಮಿ ಅವರೇ, ಲಿಸನ್
ಗೊತ್ತಲ್ಲ.
ನಿಮ್ಮ ಅಜ್ಮೀರಲ್ಲಿ ನಡೆಯೋದಕ್ಕೆ ಮಸ್ಜಿದ್ ನಾವು ಬಂದಿದ್ದೀವ?
ಟು ಮೀ.
ನಿಮ್ಮ ಅಜ್ಮೀರಲ್ಲಿ ನಡೆಯೋಕೆ ನಾವು ಬಂದಿದ್ದೀವ?
ನಾರಾಯಣ ಸ್ವಾಮಿ ಅವರೇ, ಇಬ್ರದು ವಾಯ್ಸ್ ಕಟ್,
ರೇ,
ತಂಗಿ ಆಗಿದ್ರೆ
ಇಬ್ರದು ವಾಯ್ಸ್ ಕಟ್,
ತಂಗಿ ಆಗಿದ್ರೆ ನೀನ್ ಬರ್ತಿದ್ದ?
ನೀ ಮಾತು ಕೇಳ್ತಿದ್ರ?
ಇಬ್ಬರದು ವಾಯ್ಸ್ ಕಟ್.
ನೀ ಮಾತು ಕೇಳ್ತಿದ್ರ?
ಏ, ಮರ್ತಿದ್ಯಾ ನಾನು? ಕರೆಕ್ಟಾಗಿ ಮಾತಾಡು.
ದಿನೇಶ್ ಅವರು,
ನಿಮ್ ರಿಲೇಟಿವ್ ಆಗಿದ್ರೆ
ಇಲ್ಲ, ನಿನ್ನ ನಾಲ್ಗೆ,
ದಿನೇಶ್ ಅವರು,
ಕುತ್ಕೊಳ್ಳಿ ಸುಮ್ನೆ.
ನಿನ್ನ ನಾಲ್ಗೆ
ದಿನೇಶ್ ಅವ್ರು ಮಾತ್ರ ಇಬ್ರದು ವಾಯ್ಸ್ ಕಟ್ ಮಾಡಿ, ಕಟ್ ಮಾಡಿ ಇಬ್ರದು ವಾಯ್ಸ್
ಅವಳು ನನ್ ತಂಗಿನೇ, ಅವಳು ನನ್ ತಂಗಿನೇ.
ಮರ್ಯಾದೆಯಿಂದ ಮಾತಾಡ್ಬೇಕು.
ಕಟ್ ಮಾಡಿ, ಇಬ್ರದು ವಾಯ್ಸ್. ನಾರಾಯಣ ಸ್ವಾಮಿ ಅವರೇ, ರಜಾಕ್ ಅವರೇ, ಕಡೆ ಬಾರಿ ಹೇಳ್ತಿದ್ದೀನಿ.
ಮರ್ಯಾದೆಯಿಂದ ಕರ್ಕೊಂಬ, ಮರ್ಯಾದೆಯಿಂದ ಮಾತಾಡು.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ರಜಾಕ್, ಇಬ್ರದು ವಾಯ್ಸ್ ಕಟ್ ಮಾಡಿ, ಕಟ್ ಮಾಡಿ ವಾಯ್ಸ್ ಇಬ್ರದು.
ಯಾರ ಹತ್ರ ಮಾತಾಡ್ತಾ ಇದ್ದೀನಿ ನೀನು? ಯಾರ ಹತ್ರ ಮಾತಾಡ್ತೀನಿ? ನಿನ್ ತಂಗಿ ಹೋಗು, ಬಾರ್ಕೊಡು ಮನೆಗೆ.
ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರನ್ನ ತಗೊಳ್ಳಿ, ದಿನೇಶ್ ಅವ್ರ ಮಾತ್ರ, ದಿನೇಶ್ ಅವ್ರ ಮಾತ್ರ.
ಮೇಡಮ್ ಮೇಡಮ್ ನೋಡಿ, ವಕೀಲರಿರ್ಬೋದು, ನಾರಾಯಣ ಸ್ವಾಮಿ ವಕೀಲರು ವಕೀಲರೇ, ಈ ಹಿಂದೆ ನಡೆದಿರುವಂತ ಅಷ್ಟು ಕೊಲೆಗಳಿಗೆ ಏನಾದ್ರು
ತಂಗಿ ಅಕ್ಕ ಇಬ್ರಿಗೂ ಹೇಳ್ತಾ ಇದೀನಿ.
ನಿನ್ನ ಧರ್ಮಕ್ಷೇತ್ರ
ವಕೀಲ್ರೆ, ವಕೀಲ್ರೆ, ವಕೀಲರೇ, ಕಾಮ್ ಡೌನ್.
ಹೋರಾಟ ನಡೀತಾ ಇದೆ, ಹೋರಾಟ ಮಾಡಿದಾರೆ ಇವರು. ಇವ್ರಿಗೆ ಯಾಕೆ ಹಿಂಗೆ ಹಿಂದೆ ಇರುವಂತ ಉತ್ಖನನ
ವಕೀಲ್ರೆ ಕಾಮ್ ಡೌನ್.
ಕಂಡವ್ರ ಮನೆ ಬೆಂಕಿ
ನಡೀತಿದೆ ಯಾಕೆ?
ರಜಾಕ್ ಅವರೇ,
ನ್ಯಾಯ ಸಿಗ್ಲಿ,
ಕಂಡವ್ರ ಮನೆ ಬೆಂಕಿ ಹಚ್ಚಿ
ದಿನೇಶ್ ಅವರ ನಿಮಿಷ.
ಯಾರು ಮಾಡಿದ್ರು ಗೊತ್ತಾಗ್ಲಿ,
ಹೊಟ್ಟೆತಿದ್ದವ್ರು ನೀವು.
ನಾರಾಯಣ ಸ್ವಾಮಿ ಅವರೇ, ನಾನ್ ಲಾಸ್ಟ್ ಸತಿ ಹೇಳ್ತಾ ಇದ್ದೀನಿ, ರಜಾಕ್ ಅವ್ರಿಗೆ, ನಾರಾಯಣ ಸ್ವಾಮಿ ಅವ್ರಿಗೆ,
ಗೊತ್ತಾಗ್ಲಿ.
ಸೈಲೆಂಟ್ ಆಗಿರೋ ಕೇಳಿ.
ಇಬ್ರಿಗೂ ಹೇಳ್ತಾ ಇದ್ದೀನಿ.
ಆಕ್ಟಿವಿಟಿ ನಮ್ದಿದೆ.
ರಜಾಕ್ ಅವರೇ, ರಜಾಕ್ ಅವರು ನಾರಾಯಣ ಸ್ವಾಮಿ ಅವ್ರಿಗೆ ಇನ್ನೊಂದೇ ಒಂದು ನಿಮಿಷ ಹಿಂಗೆ ಓವರ್ಲ್ಯಾಪ್ ಆದ್ರೆ ಅನಿವಾರ್ಯವಾಗಿ ಇಬ್ರು ಆಫರ್ ಮಾಡ್ಬೇಕಾಗತ್ತೆ. ನನಗೆ ಇಷ್ಟ ಇಲ್ಲ. I respect all my panelist, ಆದ್ರೆ ಇವತ್ತು ವಿಷಯ ಚರ್ಚೆ ಆಗ್ಬೇಕು, ಜಗಳ ಅಲ್ಲ. ನಿಮ್ಮಿಬ್ಬರ ಜಗಳದಿಂದ ಮೂರ್ ಜನ ಸ್ವಾಮೀಜಿಗಳ ಸಮಯ ವ್ಯರ್ಥ ಆಗ್ತಾ ಇದೆ, ನಮ್ ವೀಕ್ಷಕರ ಸಮಯ ವ್ಯರ್ಥ ಆಗ್ತಾ ಇದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಇಬ್ಬರಲ್ಲಿ ಯಾರೇ ಓವರ್ಲ್ಯಾಪ್ ಮಾಡಿದ್ರು ಕೂಡ ಅನಿವಾರ್ಯವಾಗಿ ಮುಲಾಜಿಲ್ದೆ ಆಫರ್ ಮಾಡ್ಬೇಕಾಗತ್ತೆ, which we don't want to do. Dinesh ಅವರೇ, ಕ್ವಿಕ್ ಆಗಿ ಹೇಳಿ, ನೀವ್ ಈಗ್ಲೂ ಹೇಳಿಲ್ಲ ಯಾಕೆ ಡೆಲಿಬರೇಟ್ ಆಗಿ ಎರಡು ಪ್ರತ್ಯೇಕ ಪ್ರಕರಣಗಳನ್ನ ಒಂದೇ ಅಂತ ಹೇಳಿ ಹೇಳೋ ಪ್ರಯತ್ನ ಆಗ್ತಾ ಇದೆ.
ಎರಡು ಪ್ರತ್ಯೇಕ ಪ್ರಯತ್ನ, ಪ್ರತ್ಯೇಕ ಪ್ರಕರಣ ಅಲ್ಲ ಇದು. ಈಗ ಈಗ ಏನು ಭೀಮಾ ಬಂದಿದ್ದಾನೆ, ಅಲ್ಲಿ ನೂರಾರು ಶವಗಳನ್ನು ಹುಟ್ಟಿದಾನೆ ಅಂತ ಹೇಳಿದಾನಲ್ಲ, ಈ ಹಿಂದೆ ಕೂಡ ಅದೇ ತರ ಅದೇ ತರ ಪ್ರಕರಣಗಳು ನಡೆದಿದೆ.
ಹ್ಮ್ ಹ್ಮ್
ಅದೇ ತರ ಪ್ರಕರಣಗಳು ನಡೆದಿದ್ದರಿಂದ ಈ ಎರಡೂ ಪ್ರಕರಣಗಳು ಒಂದೇ ಇರ್ತದೆ ಅನ್ನೋದು ನಮ್ಮ ವಾದ. ಹಾಗಂತ ನಾವು ಇಲ್ಲಿ ಎಲ್ಲೂ ಕೂಡ ಧರ್ಮದ ಧರ್ಮದ ವಿರುದ್ಧವಾಗಿ, ದೇವಸ್ಥಾನದ ವಿರುದ್ಧವಾಗಿ ಯಾರು ಕೂಡ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಇಲ್ಲಿ ನೂರಾರು ಜನ, ಲಕ್ಷಾಂತರ ಜನ ಹೋರಾಟ ಮಾಡುವಾಗ ಯಾರೋ ಒಬ್ರು ದೇವಸ್ಥಾನದ ಬಗ್ಗೆ ಮಾತಾಡಿರ್ಬೋದು, ಅದನ್ನು ಬಿಟ್ರೆ ಹೋರಾಟಗಾರರಾಗ್ಲಿ, ವಕೀಲರಾಗ್ಲಿ, ನ್ಯಾಯಯುತವಾಗಿ ಹೋರಾಟ ಮಾಡ್ತಿರೋರು ಯಾವೊಬ್ರು ಕೂಡ ದೇವಸ್ಥಾನದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ ಏನು ಕೂಡ ಕಮೆಂಟ್ಸ್ ಮಾಡ್ತಾ ಇಲ್ಲ.
ಹ್ಮ್ ಆ ಓ ಗಾಡ್, ಗಾಣಿಗ ಅವರೇ, ಆಯ್ತು, ನಾನ್ ಕೇಳಿಸ್ಕೊಂಡೆ, ನಾನ್ ಸಮಾಧಾನವಾಗಿ ಕೇಳಿಸ್ಕೊಂಡೆ, ಈಗ ನೀವು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ನಮಗೂ ಕೂಡ ಧಾರ್ಮಿಕವಾದ ಗೌರವ ಇದೆ, ನಂಬಿಕೆ ಇದೆ.
ನಾನ್ ಸಮಾಧಾನವಾಗಿ ಕೇಳಿಸ್ಕೊಂಡೆ, ನೀವು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ. ದೇವಸ್ಥಾನದ ಬಗ್ಗೆ ಮಾತನಾಡ್ತಿಲ್ಲ, ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ತಿಲ್ಲ ಅಂತ ನೀವ್ ಹೇಳಿದ್ರೆ ಜನ ಮೂರ್ಖರಲ್ಲ. ಜೆ ಸಿ ಬಿ ಹತ್ತಿಸ್ಬೇಕು ಅಣ್ಣಪ್ಪ ಹಾಗೆ ಮಂಜುನಾಥ ಅವನ ಬಗ್ಗೆ ನನಗೆ ಯಾವುದೇ ರೀತಿಯಾದ ನಂಬಿಕೆ ಉಳಿದಿಲ್ಲ ಅಂತ ಹೇಳಿರೋದು ನೀವ್ ಹೇಳ್ತಿರೋ ಹೋರಾಟಗಾರರೇ. Point number one. Point number two, ಪ್ರತ್ಯೇಕ ಪ್ರಕರಣಗಳನ್ನ ಒಂದಾಗಿ ನೋಡ್ಬೇಕು ಅನ್ನೋದು ನಿಮ್ಮ ಅನುಮಾನ.
ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ನಿಮ್ಮ ಅನುಮಾನ, ಆದ್ರೆ ಕಾನೂನು ಹಾಗೆ ತನಿಖೆಯ ಪ್ರಕ್ರಿಯೆಗಳು ನಿಮ್ಮಂತ ಅಥವಾ ನನ್ನಂತ ಸಾಮಾನ್ಯರ ಅನಿಸಿಕೆಗಳು, ಅಭಿಪ್ರಾಯಗಳು, ಊಹೆಗಳು, ಕಲ್ಪನೆಗಳ ಆಧಾರದ ಮೇಲೆ ನಡೆಯೋದಿಲ್ಲ. ಅನನ್ಯ ಪ್ರಕರಣ ಬೇರೆ, ಸೌಜನ್ಯ ಪ್ರಕರಣ ಬೇರೆ, ಭೀಮಾ ಅಂತ ಕರೆಸ್ಕೊಳ್ತಾ ಇರುವ ಈ ದೂರುದಾರ ತಂದಿರೋ ಪ್ರಕರಣ ಬೇರೆ. ಇದನ್ನ ವೀಕ್ಷಕರು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಬೇಕು.
Point number ಆರಲ್ಲಿ ಮೂಳೆ ಸಿಕ್ತಲ್ಲ Madam, ಮೂಳೆ ಸಿಕ್ತಲ್ಲ madam, ಇನ್ನೇನ್ ಪ್ರೂಫ್ ಬೇಕು?
Bhima sir, let me complete. I request you, let me complete. I request you, let me complete.
ನಡೀಲಿ ಬಿಡಿ ತನಿಖೆ.
Razak ಅವರೇ, let me complete.
ಕಾನೂನು ಅಂದ್ರೆ ಗೌರವ ಇರ್ಬೇಕಲ್ಲ ಮೇಡಮ್.
ಭೀಮಾ ತಂದಿರುವ, ಭೀಮಾ ಅಂತ ಕರೆಸ್ಕೊಂಡಿರುವ ಭೀಮಾ ಅಂತ ಕರೆಸ್ಕೊಂಡಿರುವ ವ್ಯಕ್ತಿ ತಂದಿರುವ ಪ್ರಕರಣಕ್ಕೂ
ನೀವು ನಾವು ಒಳಪಟ್ಬಿಟ್ಟು ಇಲ್ಲ ತನಿಖೆ ನಿಲ್ಸಿ ಅಂದ್ರೆ ತನಿಖೆ ನಿಲ್ಸ್ಕೊಂಬಾರ್ದು.
ಸಾಕ್ರಿ, ಏನ್ ಮಾತಾಡ್ತೀರಿ
ತನಿಖೆ
ಇಲ್ಲಿ ಯಾರು ತನಿಖೆಗೆ
ಸುಮ್ಮನೆ
ನಿಲ್ಲೋದ್ ಯಾಕ್ ಬೇಕು?
ಅಡ್ಡಿಪಡಿಸ್ತಾ ಇಲ್ಲ, ಇಲ್ಲಿ
ಚರ್ಚೆಯನ್ನು ಹಾಳು ಮಾಡಬೇಡಿ.
ಹಾ,
ಯಾರು ತನಿಖೆಗೆ ಅಡ್ಡಿಪಡಿಸ್ತಾ ಇಲ್ಲ, ತನಿಖೆ ಪ್ರಶ್ನೆ ಕೂಡ ಮಾಡ್ತಾ ಇಲ್ಲ. ಆದ್ರೆ ತನಿಖೆನ ತನಿಖೆನ ನೀವು ಬೇರೆ ಪ್ರಕರಣಗಳನ್ನ ಕವರಪ್ ಮಾಡ್ಲಿಕ್ಕೆ ಅಥವಾ ಆ ಪ್ರಕರಣಗಳನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಬಳಕೆ ಮಾಡೋಂಗಿಲ್ಲ.
ಮತ್ತೇನಕ್ಕೆ ಪ್ರತಿಭಟನೆ ನಡೆದಿರೋದು ಇವತ್ತು ರಾಜ್ಯದಲ್ಲೆಲ್ಲ? ಹಾ, ಯಾರ್ ಯಾರು ಇಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ?
Second breaking on air, second breaking on air.
Madam, ನೀವು ನೀವು.
ಹೀಗಾಗಿ ತಾಳ್ಮೆ ಕಳೆದುಕೊಳ್ತಾ ಇದೆ ಹಿಂದೂ ಸಮಾಜ. ಯಾಕಾಗಿ ಹೇಳಿದ್ದು ನಿಜವಾಗದೆ ಹೋದ್ರೆ, ಈ ದೂರುದಾರಿ ಹೇಳಿದ್ದು ನಿಜವಾಗದೆ ಹೋದ್ರೆ ಆತನನ್ನ ಗುಂಡಿಟ್ಟು ಕೊಲ್ಲಿ ಹೇಳ್ತಿರೋದು ನಾನಲ್ಲ, ಹೇಳ್ತಿರೋದು ಹಿಂದೂ ಸಮಾಜದ ಮುಖಂಡರು. ಅಪಪ್ರಚಾರ ಮಾಡ್ತಿರೋದು ಸಾಬೀತಾದ್ರೆ ಅವರನ್ನ ಗಲ್ಲಿಗೇರಿಸಬೇಕು. ಯಾಕಂದ್ರೆ ಮಾಡ್ತಿರೋದು ಸಾಮಾನ್ಯ ಆರೋಪ ಅಲ್ಲ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಗುರಿಯಾಗಿಸ್ಕೊಂಡು ಮಾಡ್ತಿರೋ ಆರೋಪ. ಏನೂ ಸಿಗದೆ ಹೋದ್ರೆ, ಪುರಾವೆಗಳು ಸಾಕ್ಷ್ಯಗಳು ಸಿಗದೆ ಹೋದ್ರೆ, ಸಿಕ್ಕೇ ಇಲ್ಲ ಅಂತ ಹೇಳ್ತಿಲ್ಲ, ಮುಂದೊಂದಿನ ತನಿಖೆ ಕಂಪ್ಲೀಟ್ ಆದಾಗ್ಲೂ ಕೂಡ ಏನೂ ಸಿಗದೆ ಹೋದ್ರೆ ಪೊರ್ಕೆ ಸೇವೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ರೇಣುಕಾಚಾರ್ಯ ಅವರ ಹೇಳಿಕೆ ಇದೆ, ಕೇಳಿಸ್ಕೊಳ್ಳಿ, ಚರ್ಚೆ ಮುಂದುವರ್ಸೋಣ.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಎಸ್ I T ತನಿಖೆ ಮಾಡ್ಲಿ, ಎಷ್ಟು ದಿವಸ ಬೇಕು ತನಿಖೆ ಮಾಡಕ್ಕೆ? ಅರೆ ಹದಿನೆಂಟು ಇಪ್ಪ ಹದಿನೆಂಟು ಅಡಿ ಆಗಲ್ಲ, ಇಪ್ಪತ್ತಡಿ ಆಳ ತೆಗೆದ್ರು ಒಂದು ಅಸ್ಥಿ ಪಂಜರ ಸಿಗ್ತಲ್ಲ ಅಂದ್ರೆ ಇದು ಷಡ್ಯಂತ್ರ. ನಾನು ಹೇಳ್ತೀನಿ, ಅನಾಮಿಕ ವ್ಯಕ್ತಿ ಯಾರು ದೂರು ಕೊಡಿದ್ರೆ ಅವನಿಗೆ ಗುಂಡಿಟ್ಟು ಹೊಡಿಬೇಕು. ಮತ್ತು ಇವತ್ತು ಅಂತ ತಕ್ಷಣ ಯಾರು ಧರ್ಮಸ್ಥಳ ಬಗ್ಗೆ ಹೆಗ್ಡೆ ಪೂಜೆ ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಅವ್ರನ್ನ ಬಂಧಿಸಿ ಗಲ್ಲಿಗೇರ್ಸೋಕು. ಇದೇ ರೀತಿ ಸರ್ಕಾರ ಧೋರಣೆ ಮುಂದುವರೆದ್ರೆ ನಾವು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿಂದ ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಪರಕೆ ಸೇವೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೀನಿ. ನಾವು.
ಆಯ್ತು.